ರೆಸೊಲ್ಯೂಷನ್ ಏನಿಲ್ಲ ಮೇಡಮ್, ರಾಜಕಾರಣಿಗಳು ರಾಜಕಾರಣಿ ಆಗಿರಲಿ, ನಟ ನಟ ನಟಿಯರು ನಟ ನಟಿಯರಾಗಿರಲಿ, ಕೊಲೆಗಾರರಾಗೋದು ಬೇಡ. ಯಾರ ಮೇಲೂ ಅಷ್ಟೇ ಸುಳ್ಳು ಆರೋಪ ಮಾಡಿ ನನಗೇನು ಎಲ್ಲ ಕೇಳ್ತಾರೆ, ಎಲ್ಲದಕ್ಕೂ ಮೂಗು ತೂರಿಸ್ತಾರೆ ಅಂತ. ಸಾಧ್ಯವಾದಷ್ಟು ನಾನು ಮೂಗು ತೂರ್ಸೋಕೆ ಇಷ್ಟ ಇಲ್ಲ, ಬಟ್ ವಿಧಿನೇ ಇಲ್ಲ ಅಂತ ಕೇಳಬೇಕಾಗತ್ತೆ. ಸೆಷನಲ್ಲಿ ಒಬ್ಬ ಹೆಣ್ಮಗಳನ್ನ ವೇಶ್ಯೆ ಅಂದಾಗ ನಾನು ಮೂಗು ತೂರ್ಸೋದಲ್ಲ, ಪ್ರಶ್ನೆ ಮಾಡೋದು ನನ್ನ ಅಧಿಕಾರ. ಗೊತ್ತಾ ಗೊತ್ತಿಲ್ಲದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ನ ಅತ್ತಿಗೆ ಅಂತೀನಿ, ಕಾರಣಾಂತರಗಳಿಂದ ಅತ್ತಿಗೆ ಅಂತೀನಿ. ಯಾಕೆಂದರೆ ಆ ಸಂಬಂಧಕ್ಕೊಂದು ಬೆಲೆ ಅಂತ ಇದೆ. ನಮ್ಮ ಅತ್ತಿಗೆನ ಯಾರಾದರೂ ಹಂಗಂದ್ರೆ ಅವನಿಗೆ ಮನೆ ನುಗ್ಗೆ ಹೊಡಿಬೇಕಾಗಿತ್ತು, ಅದಕ್ಕೆ ಹೇಳಿದೆ ಜೈಲಿಗೆ ಬಂದು ಹೊಡಿತೀನಿ ಅಂತ. ಸಿ ಹೆಣ್ಮಕ್ಳಿಗೆ ಆ ಥರ ಆ ರೀತಿ ನಡ್ಕೊಂಡು ಯಾರೇ ಆಗಿರ್ಬೋದು, ನಮ್ಮ ನಮ್ಮ ಕಡೆಯಿಂದ ವಾರ್ನಿಂಗ್ ಅಂತೂ ಇದ್ದೇ ಇದೆ. ನಾವು ಕಾನೂನಿಗೇನು ನೋಡಲ್ಲ, ಆ ವಿಚಾರ ಬಂದಾಗ ಕಾನೂನು ಸೈಡ್ಗೆ ಇಟ್ಬಿಟ್ಟೆ ಮಾತಾಡ್ತೀವಿ ನಾವು. ಆ ಪರಿಸ್ಥಿತಿ ನಮಗೆ ತರಬೇಡಿ ದಯವಿಟ್ಟು. ಎರಡನೇದಾಗಿ ನಾನು ಪ್ರಶ್ನೆ ಮಾಡ್ತಾ ಇರೋದು ಅಕೌಂಟಬಿಲಿಟಿಗೆ, ಸಾರ್ವಜನಿಕರ ಪರವಾಗಿ. ಈಗ ದರ್ಶನ್ ಫಾರ್ಮ್ ಹೌಸಲ್ಲಿ ಖುಷಿಯಾಗಿದ್ದಾನೆ, ನೋಡೋಕೆ ಎಷ್ಟು ಚೆನ್ನಾಗಿದೆ. ನಮ್ಮನ್ನು ಬೈಕೊಂಡ್ರೂ ಪರವಾಗಿಲ್ಲ, ಹೆಂಡತಿ ಮಕ್ಕಳು ಅಪ್ಪ ಅಮ್ಮನು ತಮ್ಮನ ಜೊತೆ ಮಗನ ಜೊತೆ ಚೆನ್ನಾಗಿದ್ದಾನ, ನಾವು ಇದನ್ನೇ ಬೇಡ್ಕೊಂತಿರೋದು, ಇದನ್ನೇ ನಾವು ಕೇಳ್ಕೊಂಡಿದ್ದು. ಬಟ್ ಅದನ್ನು ಅವರು ಅವರ ಅನುಯಾಯಿಗಳು ಬೇರೆ ರೀತಿ ಅರ್ಥ ಮಾಡ್ಕೊಂಡ್ರು. ನಮಗೆ ಆತನನ್ನು ಕಿಂಡ್ಲು ಮಾಡಿ ಏನೂ ಆಗಬೇಕಾಗಿಲ್ಲ. ನನಗೆ ನಂದೇ ಆದಂಥ ಹೆಸರಿದೆ. ಎಷ್ಟು ಜನ ಹೇಳ್ತಾರೆ ದರ್ಶನ ಕಿಂಡ್ಲು ಮಾಡಿ ಹೆಸರು ಮಾಡ್ಕೊಂಡು, ನನಗೆ ನನ್ನ ಹೆಸರು ಆಗ್ಬಿಟ್ಟಿದೆ, ನನ್ನ ಹೆಸರು ಮಾಡ್ಕೊಬೇಕಾಗಿಲ್ಲ. ಸರಿಯಾಗಿರಲಿ, ದರ್ಶನ್ ಚೆನ್ನಾಗಿರಲಿ. ನನಗೆ ವಿಜಯಲಕ್ಷ್ಮಿ ಕಂಡ್ರೆ ತುಂಬ ಗೌರವ. ಆ ಮಗ ದರ್ಶನ್ ಜೈಲಿಗೆ ಹೋದಾಗ ಅಥವಾ ಪೊಲೀಸ್ ಕಸ್ಟಡಿ ಇರ್ಬೇಕಾದ್ರೆ ಒಂದು ಪತ್ರವನ್ನು ಟ್ವೀಟನ್ನು ಹಂಚ್ಕೊತಾನೆ. We we felt for him. ಈ ಮಗು ಏನು ಕರ್ಮ ಮಾಡಿದೆ, ದರ್ಶನ್ ಮಗ ರಾಜನ್ ಥರ ಓಡಾಡಬೇಕು, ಅವ್ನು ಟ್ವೀಟ್ ಮಾಡ್ತಾನೆ ನಮ್ಮ ಅಪ್ಪನ ಬಗ್ಗೆ ಕೆಟ್ಟದಾಗ ಮಾತಾಡಬೇಡಿ ಅಂತ. ಈ ಗತಿ ಯಾವ ಮಕ್ಕಳಿಗೂ ಬರಬಾರ್ದು, ದರ್ಶನ್ ಮಗನಿಗೆ ಖಂಡಿತ ಬರಬಾರ್ದು ಅಂತ ಖಂಡಿತವಾಗಿ ದರ್ಶನ್ ಮೇಲೆ ರೇಗಿದ್ದು ನಿಜ. ಕೆಲವೊಂದು ಸ್ವಲ್ಪ I think ಕನಿಷ್ಠವಾಗಿ ಮಾತಾಡಿದ್ದು ನಿಜ. ಅಲ್ಟಿಮೇಟ್ ಆಗಿ ಅವ್ನು ಕೆಡ್ಲಿ ಅಂತಲ್ಲ, ಚೆನ್ನಾಗಿರ್ಲಿ ಅಂತ. ರೆಸೊಲ್ಯೂಷನ್ ಏನಿಲ್ಲ ಮೇಡಮ್, ರಾಜಕಾರಣಿಗಳು ರಾಜಕಾರಣಿ ಆಗಿರಲಿ, ನಟ ನಟ ನಟಿಯರು ನಟ ನಟಿಯರಾಗಿರಲಿ, ಕೊಲೆಗಾರರಾಗೋದು ಬೇಡ. ಯಾರ ಮೇಲೂ ಅಷ್ಟೇ ಸುಳ್ಳು ಆರೋಪ ಮಾಡಿ ನನಗೇನು ಎಲ್ಲ ಕೇಳ್ತಾರೆ, ಎಲ್ಲದಕ್ಕೂ ಮೂಗು ತೂರಿಸ್ತಾರೆ ಅಂತ. ಸಾಧ್ಯವಾದಷ್ಟು ನಾನು ಮೂಗು ತೂರ್ಸೋಕೆ ಇಷ್ಟ ಇಲ್ಲ, ಬಟ್ ವಿಧಿನೇ ಇಲ್ಲ ಅಂತ ಕೇಳಬೇಕಾಗತ್ತೆ. ಸೆಷನಲ್ಲಿ ಒಬ್ಬ ಹೆಣ್ಮಗಳನ್ನ ವೇಶ್ಯೆ ಅಂದಾಗ ನಾನು ಮೂಗು ತೂರ್ಸೋದಲ್ಲ, ಪ್ರಶ್ನೆ ಮಾಡೋದು ನನ್ನ ಅಧಿಕಾರ. ಗೊತ್ತಾ ಗೊತ್ತಿಲ್ಲದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ನ ಅತ್ತಿಗೆ ಅಂತೀನಿ, ಕಾರಣಾಂತರಗಳಿಂದ ಅತ್ತಿಗೆ ಅಂತೀನಿ. ಯಾಕೆಂದರೆ ಆ ಸಂಬಂಧಕ್ಕೊಂದು ಬೆಲೆ ಅಂತ ಇದೆ. ನಮ್ಮ ಅತ್ತಿಗೆನ ಯಾರಾದರೂ ಹಂಗಂದ್ರೆ ಅವನಿಗೆ ಮನೆ ನುಗ್ಗೆ ಹೊಡಿಬೇಕಾಗಿತ್ತು, ಅದಕ್ಕೆ ಹೇಳಿದೆ ಜೈಲಿಗೆ ಬಂದು ಹೊಡಿತೀನಿ ಅಂತ. ಸಿ ಹೆಣ್ಮಕ್ಳಿಗೆ ಆ ಥರ ಆ ರೀತಿ ನಡ್ಕೊಂಡು ಯಾರೇ ಆಗಿರ್ಬೋದು, ನಮ್ಮ ನಮ್ಮ ಕಡೆಯಿಂದ ವಾರ್ನಿಂಗ್ ಅಂತೂ ಇದ್ದೇ ಇದೆ. ನಾವು ಕಾನೂನಿಗೇನು ನೋಡಲ್ಲ, ಆ ವಿಚಾರ ಬಂದಾಗ ಕಾನೂನು ಸೈಡ್ಗೆ ಇಟ್ಬಿಟ್ಟೆ ಮಾತಾಡ್ತೀವಿ ನಾವು. ಆ ಪರಿಸ್ಥಿತಿ ನಮಗೆ ತರಬೇಡಿ ದಯವಿಟ್ಟು. ಎರಡನೇದಾಗಿ ನಾನು ಪ್ರಶ್ನೆ ಮಾಡ್ತಾ ಇರೋದು ಅಕೌಂಟಬಿಲಿಟಿಗೆ, ಸಾರ್ವಜನಿಕರ ಪರವಾಗಿ. ಈಗ ದರ್ಶನ್ ಫಾರ್ಮ್ ಹೌಸಲ್ಲಿ ಖುಷಿಯಾಗಿದ್ದಾನೆ, ನೋಡೋಕೆ ಎಷ್ಟು ಚೆನ್ನಾಗಿದೆ. ನಮ್ಮನ್ನು ಬೈಕೊಂಡ್ರೂ ಪರವಾಗಿಲ್ಲ, ಹೆಂಡತಿ ಮಕ್ಕಳು ಅಪ್ಪ ಅಮ್ಮನು ತಮ್ಮನ ಜೊತೆ ಮಗನ ಜೊತೆ ಚೆನ್ನಾಗಿದ್ದಾನ, ನಾವು ಇದನ್ನೇ ಬೇಡ್ಕೊಂತಿರೋದು, ಇದನ್ನೇ ನಾವು ಕೇಳ್ಕೊಂಡಿದ್ದು. ಬಟ್ ಅದನ್ನು ಅವರು ಅವರ ಅನುಯಾಯಿಗಳು ಬೇರೆ ರೀತಿ ಅರ್ಥ ಮಾಡ್ಕೊಂಡ್ರು. ನಮಗೆ ಆತನನ್ನು ಕಿಂಡ್ಲು ಮಾಡಿ ಏನೂ ಆಗಬೇಕಾಗಿಲ್ಲ. ನನಗೆ ನಂದೇ ಆದಂಥ ಹೆಸರಿದೆ. ಎಷ್ಟು ಜನ ಹೇಳ್ತಾರೆ ದರ್ಶನ ಕಿಂಡ್ಲು ಮಾಡಿ ಹೆಸರು ಮಾಡ್ಕೊಂಡು, ನನಗೆ ನನ್ನ ಹೆಸರು ಆಗ್ಬಿಟ್ಟಿದೆ, ನನ್ನ ಹೆಸರು ಮಾಡ್ಕೊಬೇಕಾಗಿಲ್ಲ. ಸರಿಯಾಗಿರಲಿ, ದರ್ಶನ್ ಚೆನ್ನಾಗಿರಲಿ. ನನಗೆ ವಿಜಯಲಕ್ಷ್ಮಿ ಕಂಡ್ರೆ ತುಂಬ ಗೌರವ. ಆ ಮಗ ಆ, ದರ್ಶನ್ ಜೈಲ್ಗೆ ಹೋದಾಗ ಅಥವಾ ಪೊಲೀಸ್ ಕಸ್ಟಡಿ ಇರ್ಬೇಕಾದ್ರೆ ಒಂದು ಪತ್ರವನ್ನ, ಟ್ವೀಟನ್ನು ಹಂಚ್ಕೊಂತಾನೆ. We we felt for him. ಈ ಮಗು ಏನ್ ಕರ್ಮ ಮಾಡಿದೆ, ದರ್ಶನ್ ಮಗ ರಾಜನ್ ಥರ ಓಡಾಡಬೇಕು, ಅವ್ನು ಟ್ವೀಟ್ ಮಾಡ್ತಾನೆ ನಮ್ಮ ಅಪ್ಪನ ಬಗ್ಗೆ ಕೆಟ್ಟದಾಗ ಮಾತಾಡ್ಬಿಡಿ ಅಂತ. ಈ ಗತಿ ಯಾವ ಮಕ್ಕಳಿಗೂ ಬರಬಾರ್ದು, ದರ್ಶನ್ ಮಗನಿಗೆ ಖಂಡಿತ ಬರಬಾರ್ದು ಅಂತ ಖಂಡಿತವಾಗಿ ದರ್ಶನ್ ಮೇಲೆ ರೇಗಿದ್ದು ನಿಜ. ಕೆಲವೊಂದು ಸ್ವಲ್ಪ I think ಕನಿಷ್ಠವಾಗಿ ಮಾತಾಡಿದ್ದು ನಿಜ. ಅಲ್ಟಿಮೇಟ್ ಆಗಿ ಅವ್ನು ಕೆಡ್ಲಿ ಅಂತಲ್ಲ, ಚೆನ್ನಾಗಿರ್ಲಿ ಅಂತ.